ನಿಜ. ಅಂದ್ರೆ ಪ್ರಾರಂಭದಲ್ಲಿ ಅಡೆತಡೆನೂ ಕೂಡ ಬಂತು.
ಹೌದು.
ಏನ್ ಬದಲಾವಣೆಗಳನ್ನ ಮಾಡ್ಕೊಂಡ್ರಿ ನೀವು ಹಂತ ಹಂತವಾಗಿ? ಸೋತ ನಂತರದಲ್ಲಿ ಸೋಲೆ ಗೆಲುವಿನ ಸೋಪಾನ ಅಥವಾ ಮೆಟ್ಟಿಲು ಅಂತ ಹೇಳ್ಬೋದು.
ಹ್ಞೂ
ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೊಂಡು ಬಂದ್ರಿ?
ಪರಿಶ್ರಮ, ಕಮಿಟ್ಮೆಂಟ್.
ಹ್ಮ್.
ನನ್ನ ಒಂದು ಏನು ಇವತ್ತು ಕೆಲಸ ಮಾಡಬೇಕು, ಇವತ್ತು ಯಾವುದೋ ಒಂದು ಆಫೀಸ್ಗೆ ಹೋಗಬೇಕು, ಅಲ್ಲಿ ಒಂದು ದಿನ ಆಗಲಿ, ಒಂದೊಂದು ಸರಿ ಒಂದೇ ಒಂದು ಸೈನ್ಗೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಮ್ಮ ಟೂಡಾ ಆಗಿರ್ಬೋದು ಮತ್ತು ಇನ್ನೊಂದು ಇತರ ಆಫೀಸ್ಗಳಾಗಿರ್ಬೋದು, ಬೆಳಿಗ್ಗೆ ಹೋದರೆ ಯಾವಾಗ ಅಧಿಕಾರಿಗಳು ಬರ್ತಾರೋ, ಯಾವಾಗ ಅವರು ಬಂದು ನಮಗೆ ಸೈನ್ ಹಾಕ್ತಾರೋ ಅಂತಂದ್ಬಿಟ್ಟು ಆ ಒಂದು ಹೋರಾಟದಲ್ಲಿ ಸಾಯಂಕಾಲದವರೆಗೂ ಕಾಯ್ದಿದ್ದ ದಿನಗಳಿದ್ದಾವೆ.
ಓಹೋ.
ಊಟಕ್ಕೆ ಹೋದರೆ ಎಲ್ಲಿ ಎದ್ದು ಹೋಗ್ಬಿಡ್ತಾರೋ ಅಂತಂದ್ಬಿಟ್ಟು ಅವ್ರನ್ನ ಒಂದು ಆ ಪರಿಶ್ರಮ, ಆ ಅಧಿಕಾರಿ ವರ್ಗದವ್ರನ್ನ ಕಾ ಕಾಯುವಂಥದ್ದು. ಮತ್ತು ನಮ್ಮ ಒಂದು ಏನು ಸಣ್ಣ ಪುಟ್ಟ ಲೇಔಟಲ್ಲಿ ಕ್ವಾಲಿಟಿ ಮೇಂಟೈನ್ಗೆ ಭಾಳ ಒತ್ತು ಕೊಟ್ವಿ.
ಹ್ಮ್ ಹ್ಮ್.
ಏನು ನಮಗೆ ರೋಡ್ ಆಗಿರ್ಬೋದು, ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ವಾಟರ್ ಇರ್ಬೋದು, ಎಲೆಕ್ಟ್ರಿಕ್ ಆಗಿರ್ಬೋದು. ನಮ್ಮ ತಂದೆಯವರು ಒಂದು ಮಾತು ಹೇಳಿದರು, ನೀನು ಮಾಡ್ತಕ್ಕಂಥ ಲೇಔಟ್ನಲ್ಲಿ ಕ್ವಾಲಿಟಿ ಕೊಟ್ಟರೆ ಸರ್ಕಾರಕ್ಕೆ ಅದು ನಿನಗೆ ಹೊರೆ ಆಗಲ್ಲ, ಸರ್ಕಾರಕ್ಕೊಂದು ಒಳ್ಳೆಯ ಉದ್ದೇಶ ಆಗುತ್ತೆ. ಯಾಕೆಂದರೆ ಎಲ್ಲೋ ಒಂದು ಕಾಟಾಚಾರಕ್ಕೆ ಮಾಡಿದ್ರೆ ಸರ್ಕಾರ ಮತ್ತೆ ಅದು ರಿಪೇರಿ ಖರ್ಚಾಗುತ್ತೆ, ನೀನು ಒಂದು ಹತ್ತಾರು ವರ್ಷ ಇರಬೇಕು ಅನ್ನೋದು ಆ ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಟ್ಟೆ.
ನಿಜ.
ಮತ್ತು ನಮ್ಮ ಕಂಪನಿಯಲ್ಲಿ ಒಂದು ಸಿಸ್ಟಮ್ ಏನಂದರೆ ಅಡ್ವಾನ್ಸ್ ತೊಗೊಳ್ಳಲ್ಲ, ಐದು ಸಾವಿರ ನಾಲ್ಕು ರೂಪಾಯಿ ಒಂದು ಸೈಟಿಗೆ ಮಾತ್ರ ತೊಗೊಳ್ತೀವಿ, ರಿಜಿಸ್ಟರ್ ದಿವಸ ಪೇಮೆಂಟ್ ತೊಗೊಳ್ತೀವಿ.
ಓಹೋ. ಹಾ ಹಾ.
ಇದು ನಮಗೆ ಅದೊಂದು ಪ್ಲಸ್ ಆಯಿತು. ಇಲ್ಲ ಚಿದಾನಂದ್ ಅಂದರೆ ಟ್ರಸ್ಟ್ ಬೇಡ ಅಂದರೆ ಐದು ಸಾವಿರ ನಾಲ್ಕು ರೂಪಾಯಿನೂ ವಾಪಸ್ ಕೊಟ್ಬಿಡ್ತೀವಿ.
ಓಕೆ.
ಇವೆಲ್ಲವನ್ನು ಮಾಡ್ತಾ ಇದಕ್ಕೆ customer day by day day by day ನಮ್ಮದು ಅಡ್ವರ್ಟೈಸೇ ಇಲ್ಲ ನಮ್ಮ ಕಂಪ್ನಿಯಲ್ಲಿ.
ಹೌದು, ಎಲ್ಲ ಕೂಡ ಅಲ್ಲಿ ನಿಮ್ಮ ಕಸ್ಟಮರ್ಸೇನೆ ನಿಮ್ಮ ಒಂದು ಅಡ್ವರ್ಟೈಸರ್ಸ್ ಅಂತ ಹೇಳ್ಬೋದು ಅಥವಾ ಬ್ರ್ಯಾಂಡ್ ambassadors ಅಂತ ಹೇಳ್ಬೋದು.
ಯ ಹಾಂ ಹೌದೌದು, ಅವರೇ mouth to mouth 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 to mouth ಅವರೆಲ್ಲ ಏ ಇಲ್ಲಪ್ಪ ಇವ್ರ ಹತ್ರ ಹೋದ್ರಿಂದ ನಮಗೆ ಬೆಂಗಳೂರಿಂದ ಕಸ್ಟಮರ್ ಬರ್ತಾರೆ. ಮತ್ತು ಬೆಂಗ್ ಮೈಸೂರಲ್ಲಿ ಒಂದು ಲೇಔಟ್ ಮಾಡಿದ್ವಿ, ಅದಕ್ಕೆ ಅವಾರ್ಡ್ ಬಂತು two thousand twenty one twenty one best layout ಅಂತ.
hmm hmm hmm.
ಮತ್ತು ಇಲ್ಲೂ ಸಾಕಷ್ಟು ಲೇಔಟ್ಸ್ ಮಾಡಿದ್ವಿ. ಮತ್ತು ಈ ಹಂತದಲ್ಲಿ ಇನ್ನು ನೆಕ್ಸ್ಟು ಇಲ್ಲಿ ಒಂದು ನಮಗೆ ಒಂದು ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್ ಎಕರ್ಸ್ ಒಂದೇ ಪ್ಲಾಟು, ಈ ಏನು ನಾವು ಕೂತ್ಕೊಂಡಿದ್ದೀವಿ ಒಂದೇ ಪ್ಲಾಟ್ ಸಿಕ್ತು.
ಹೌದು ಹೌದು.
ಈ ಪ್ಲಾಟಲ್ಲಿ ಮುಂದೆ education international standard I C G S C ಒಂದು ಎಜುಕೇಷನ್ ತರಬೇಕು ಅಂತ ತುಂಬ ಜರ್ಮನ್ ಆರ್ಕಿಟೆಕ್ಟ್ ಕಡೆಯಿಂದ ತುಂಬ ಒಳ್ಳೆ ಪ್ಲ್ಯಾನ್ ಮಾಡಿದ್ವಿ. One of the best institution in Tumakuru ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ವಿ ಎಲ್ಲರ.
ಒಳ್ಳೆ ಒಳ್ಳೆ ಒಂದು ಉದ್ದೇಶ.
ಹಾಂ
ಎಸ್, ಎಜುಕೇಶನ್ ಇನ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಅನ್ನುವಂತಹ ಒಂದು ಕನಸು ಈಗಾಗಲೇ ಸಾಕಾರಗೊಳ್ತಾ ಇದೆ. ಆ ಒಂದು ಪ್ರೋಗ್ರೆಸ್ ಅಲ್ಲಿ ಇದ್ದಾರೆ.
ಹ್ಞೂ
ಜೊತೆಗೆ ಹಸಿರಿಗೆ ಬಹಳ ದೊಡ್ಡ ಮಹತ್ವವನ್ನು ಕೊಟ್ಟಿದ್ದಾರೆ.
ಏ
ಅನೇಕ ಟೀ ಕುಡ್ಗಳನ್ನ ಬೆಳೀತಾ ಇದ್ದಾರೆ. ಸೊ ಇದರ ಒಂದು ಇನ್ಫ್ರಾಸ್ಟ್ರಕ್ಚರ್ ಹೇಗಿದೆ, ಯಾವ ತರ ಮಾಡ್ತಾ ಇದ್ದಾರೆ ಅನ್ನೋದನ್ನ ಒಂದ್ಸರಿ ನೋಡ್ಕೊಂಡು ಬರೋಣ ಸರ್.
ಓಕೆ, ದಯವಿಟ್ಟು.
ಎಸ್, ಅದನ್ನ ನಾವು ನೋಡ್ಕೊಂಡು ಬರೋಣ. Game changer.